ಅಂದ್ರೆ ಲಿಂಗದ ಮ್ಯಾಗ ಬಿದ್ದ ನೀರ ನನ್ನ ಮೇಲೆ ಬಿದ್ದು, ನಮ್ಮ ಮೇಲೆ ಬಿದ್ದ ನೀರು ನೀವು ತೊಗೊಂಡು ಹೋದಿ. ಲೋಕದ ಜನ ಏನಂತಾರ, ಶಿವಯೋಗಿ ಶರಣನ ಮೈ ಮೇಲೆ ಬಿದ್ದ ನೀರಿನಿಂದ ಆರಾಮಾತಂತಾರ. ಆದ್ರೆ ಅದು ಹಂಗಲ್ಲೋ ಯಪ್ಪ, ಲಿಂಗದ ಮ್ಯಾಗ ಬಿದ್ದ ನೀರಿನಿಂದ ಆರಾಮಾಗ್ಯಾನವ ಅಂದ್ರಂತ. ಅಂದ್ರೆ ಲಿಂಗ ಬ್ಯಾರೆಲ್ಲ, ಅಂಗ ಬ್ಯಾರೆಲ್ಲ, ಅಂಗವೇ ಲಿಂಗ, ಲಿಂಗವೇ ಅಂಗವಾದಂಥ ಶಿವಯೋಗಿ ಶರಣ. ಅದಕ್ಕೆ ಜೇಡರದಾಸಿಮಯ್ಯ ಅಂದ, ಶರಣರ ಮನೆ ಒಳಗ ನಾ ಎತ್ತಕ್ಕಿನಿ, ಶರಣರ ಮನೆ ಒಳಗ ನಾ ತೊತ್ತಕ್ಕಿನಿ, ಶರಣರ ಮನೆ ಬಾಗಿಲ ಕಾಯುವ ಸೊಣಗಕ್ಕಿನಿ. ಅಟ್ಟ ಅಲ್ಲ, ಅವ್ರ ಮನೆ ಬಚ್ಚಲದಾಗಿನ ಕಲ್ಲಕ್ಕಿನಿ, ಹರಿ ಬಚ್ಚಲದಾಗಿನ ನೀರಿನಾಗಿನ ಹುಳಾನು ಹಾಕಿನಿ. ಯಾಕಂದ್ರೆ ಶರಣ ಭಾಳ ದೊಡ್ಡವ. ಶಿವಶರಣನ ನಡೆ ಅಂತಿಂತೆನ ಬೇಡ. ಶರಣನ ಇರುವ ಭಾಳ ದೊಡ್ಡದು, ಶರಣನ ಗುಣಾನ ಭಾಳ ದೊಡ್ಡದು. ಅದಕ್ಕೆ ಶರಣನಿದ್ದುದೇ ಕೈಲಾಸ ಕಾಣಿರು, ಶರಣನೆದ್ದು ಕುಳಿತಡೆ ಶಿವರಾತ್ರಿ ಕಾಣಿರು, ಶರಣ ನಡೆದುದೇ ಪಾವನ ಕಾಣಿರು. ಎಷ್ಟು ಚಲೋ ಚಲೋ ವಚನಗಳನ್ನು ಬರೆದಾರ. ಎಂಥವ್ರು ಶರಣರವರು! ಕಾಲ ಕರ್ಮ ಭವ ಬಂಧನಗಳನ್ನು ಮೀರಿದವರು. ಶರಣರು ಮೆಟ್ಟುವಂಥ ಚಮ್ಮಾವುಗೆಗೆ ಪೃಥ್ವಿ ಸಮ ಬರೋದಿಲ್ಲ ಅಂತ ಹೇಳ್ಬೇಕಾದ್ರೆ ಮತ್ತು ಶರಣನ ಚಮ್ಮಾವುಗೆ ಹೆಂಗಿರ್ಬೇಕು? ಎಷ್ಟು ದೊಡ್ಡವರು ಬಸವಣ್ಣವರು. ಹರಳಯ್ಯ ಕಲ್ಯಾಣಮ್ಮ ತಮ್ಮ ತೊಡಿ ಚರ್ಮ ಮಾಡಿ ಓದು ಕೊಡಾಕತ್ರ ಮಂತ್ರಿಗಳು ನಾನು ಅದೀನಿ ಅಂತ ತಿಳ್ಕೊಂಡು ಬಸವಣ್ಣನವರು ದಡಕನ ಮೆಟ್ಟಿ ಬಿಡಲಿಲ್ಲ. ಶಿವನ ಕಳೆಯ ಈ ಜೋಡು ಭವದೊಳಗ ಮೆಡುವ ಜನ ಇಲ್ಲ ಅಂತ ಹೇಳಿದ್ರು ಅವರು. ಇವು ಶಿವನ ಕಳೆಯ ಜೋಡು, ಇವನು ಮೆಟ್ಕೊಳ್ಳುವಂಥ ಜನ ಈ ಲೋಕದಾಗ ಹುಟ್ಟಿಲ್ಲ, ಈ ಭವದಾಗ ಯಾರು ಹುಟ್ಟೇ ಇಲ್ಲ. ಇದನ್ನು ಮೆಟ್ಟಬೇಕಂದ್ರೆ ಶಿವ ಒಬ್ಬನ ಮೆಟ್ಟಬೇಕು, ಸಂಗಯ್ಯನೊಬ್ಬನ ಮೆಟ್ಟಬೇಕಪ್ಪ ಅಂಥೇಳಿ ತಲೆ ಮೇಲೆ ಇಟ್ಟುಕೊಂಡ್ರು ಬಸವಣ್ಣವ್ರು. ಎಷ್ಟು ದೊಡ್ಡವರು. ಯಾವ ಶೂದ್ರ ತೊಡಿಯಿಂದ ಪಾದದಿಂದ ಹುಟ್ಟುತ್ತಾನಂತ ಹೇಳಿದ್ರು, ಇವತ್ತು ಅದ ತೊಡಿ ಚರ್ಮನ ಒಬ್ಬ ಬ್ರಾಹ್ಮಣರ ಬಸವಣ್ಣ ತಲೆ ಮೇಲೆ ಇಟ್ಟುಕೊಂಡು ಮನು ಸಿದ್ಧಾಂತಕ್ಕೆ ಧಿಕ್ಕಾರವನ್ನು ಹೇಳ್ತಾನೆ. ಶರಣತತ್ವ ಸಮಾನತೆಯನ್ನು ಹೇಳುತ್ತದೆ. ಇಲ್ಲಿ ನಾವು ದೊಡ್ಡವರಾಗುತ್ತೇವೆ ನೋಡಿ. ಈ ಸಿದ್ಧಾಂತ ನಮ್ಮದು. ಮಾದಾರ ಚೆನ್ನಯ್ಯನ ಮನೆಯ ಅಂಬಲಿ ರುಚಿ ಆಗೈತೆ ಅಂತ ತಿಳ್ಕೊಂಡು ಶಿವ ಉಂಡ. ಆದ್ರೆ ಚೋಳದ ರಾಜೇಂದ್ರ ಚೋಳನ ಮನೆಯ ಮೃಷ್ಟಾನ್ನಗಳು ಬೇಡ ಅದು. ಅದಕ್ಕೆ ಬಸವಣ್ಣ ಬರೀತಾನೆ, ಕಿಚಡಿ ನೇಮದವರದಾರ, ಹಾಲಿನ ನೇಮದವರದಾರ, ಕೆನಿ ನೇಮದವರದಾರ, ಅಂಬಲಿ ನೇಮದವರು ಯಾರೂ ಇಲ್ಲ. ಕುಲಕ್ಕ ತಿಲಕ ಮಾದಾರ ಚೆನ್ನಯ್ಯನೊಬ್ಬನೇ ಅಂಬಲಿಯ ನೇಮದ. ಎಂಥವನು ಮಾದಾರ ಚೆನ್ನಯ್ಯ? ಕುಲದಿಂದ ಕೀಳನಾಗಿ ರಾಜೇಂದ್ರ ಚೋಳನ ಮನೆಯ ಕುದುರೆಗಳಿಗೆ ಹುಲ್ಲನ್ನು ತರುವಂಥ ಕೆಲಸ ಮಾಡ್ತಿದ್ದ. ಸಮುದ್ರದ ದಂಡಿಯ ಒಂದು ಕಡೆ ಗುಡಿಸಲ ಹಾಕ್ಕೊಂಡು ಹುಲ್ಲು ತರುವ ಕೆಲಸ ಮಾಡ್ತಿದ್ದ. ಪಂಚ ಪಕ್ವಾನ್ನಗಳನ್ನು ಎಡೆ ಹಿಡಿತಕ್ಕಂಥ ರಾಜೇಂದ್ರ ಚೋಳ ಶಿವಲಿಂಗದ ಮುಂದಿಟ್ಟು ಹೊರಗೆ ಬಂದು ಕದ ಹಾಕ್ಕೊಂತಿದ್ದ. ಶ್ಲೋಕಗಳನ್ನು ಹೇಳ್ತಿದ್ದ. ಶ್ಲೋಕ ತಮಿಳುನಾಡು ತಮಿಳದಲ್ಲಿ ಪದ್ಯಗಳನ್ನು ಹೇಳ್ತಿದ್ದ. ಯಾರು? ಅರಿವರ್ ತಿರುಕ್ಕುಳರ್ ಅಂತ ಬರ್ತಾರೆ ತಮಿಳುನಾಡಿನಲ್ಲಿ. ಹಂಗೆ ರಾಜೇಂದ್ರ ಚೋಳ ಹನ್ನೊಂದನೇ ಶತಮಾನದ ಕೊನೆಯ ಭಾಗದಲ್ಲಿ ಬರ್ತಾನೆ. ಹನ್ನೊಂದನೇ ಶತಮಾನದ ಕೊನೆಯ ಭಾಗದಲ್ಲಿ ರಾಜೇಂದ್ರ ಚೋಳ ತಮಿಳುನಾಡಿನಲ್ಲಿ ಇದ್ದ. ಕಂಚಿ ಪಟ್ಟಣ, ಕಾಂಚಿ ಇವೆಲ್ಲ ಅವನಿಗೆ ಏರಿಯಾದಲ್ಲೇ ಬರ್ತಾವೆ. ಚೋಳರು, ಪಾಂಡ್ಯರು, ರಾಷ್ಟ್ರಕೂಟರು ಅಂತ ಇವರೆಲ್ಲ ಬರೋದಿಲ್ಲ. ಹಂಗೆ ಚೇಳರು ಅಂತ ಆಳಿ ಹೋದರು ತಮಿಳುನಾಡನ್ನು. ಅವ ದಿವಸ ದೊಡ್ಡ ಶಿವಭಕ್ತವ. ಸ್ಥಾವರಲಿಂಗದ ಮುಂದೆ ಹೋಗಿಟ್ಟು ತಮಿಳದಲ್ಲಿ ಸುಮಾರು ಅರವತ್ನಾಲ್ಕು ಅರವತ್ತ್ಮೂರು ಪದ್ಯಗಳನ್ನ ಹೇಳ್ತಿದ್ದವ, ಭಕ್ತಿಗೀತೆಗಳನ್ನು ಹೇಳ್ತಿದ್ದ. ಅಟ್ರೊಳಗ ಕದ ತೆಗೆದ್ರೊಳಗೆ ಮುಂದಿರುವಂಥ ಎಡೆಯೆಲ್ಲ ಮಾಯಾಗಿ ಹೋಗಿಬಿಟ್ಟಿರ್ತಿತ್ತಂತೆ. ಒಂದ್ಸಲ ಏನು ಮಾಡಿದ್ರು ಆಗಲಿಲ್ಲಂತದು. ಒಂದ್ಸಲ ಏನು ಮಾಡಿದ್ರು ಆಗಲಿಲ್ಲಂತೆ.
ಕದ ತೆಗೆದು ನೋಡ್ತಾನ ಹಂಗೆ ಇತ್ತಂತ, ಕದ ತೆಗೆದು ನೋಡ್ತಾನ ಹಂಗೆ ಇತ್ತಂತ. ರಾಜನಿಗೆ ವಿಪರೀತವಾದ ದುಃಖ ಆಯಿತು. ನಾನು ಇಷ್ಟು ವರ್ಷ ನಾನು ಲಿಂಗಕ್ಕೆ ಎಡಿ ತಂದು ಕೊಟ್ಟಿನಿ, ಒಂದು ದಿವಸ ಲಿಂಗಯ್ಯ ಹಂಗೆ ಬಿಟ್ಟಿಲ್ಲ, ಯಾಕೆ ಹಿಂಗೆ ಬಿಟ್ಟ, ನಾ ಮಾಡೋ ಭಕ್ತಿ ಒಳಗೆ ಏನಾರ ದೋಷ ಆತನೋ ಅಂತೇಳಿ ತನ್ನ ರುಂಡಾನ ಕೊಯ್ಕೊಳ್ಳುವಾಗ ಲಿಂಗದಿಂದ ವಾಣಿ ಆತಂತ. ಹಂಗೆ ಅಂತ ತಿಳ್ಕೊಬೇಡಪ್ಪ, ಮಾದರ ಚೆನ್ನಯ್ಯನ ಮನೆ ಆಂಬಲಿ ಭಾಳ ರುಚಿ ಐತೆ ಅಂತ ಜಾಸ್ತಿ ಕುಡಿದು ಬಿಟ್ಟಿನಿ, ಮತ್ತೆ ನಾಳಿಂದ ಊಟ ಮಾಡ್ತೀನಿ ತಗೋ ಅಂತೇಳಿ ಹೇಳ್ತಂತ ಲಿಂಗ. ಬೆಕ್ಕಸ ಬೆರಗಾಗಿ ಬಿಟ್ಟವ. ಕೊನೆಗೆ ಮಾದಾರ ಚೆನ್ನಯ್ಯನನ್ನು ಮೆರವಣಿಗೆ ಮಾಡ್ತಾನೆ. ಮಾದಾರ ಚೆನ್ನಯ್ಯಗೆ ದುಃಖ ಆಗ್ತತಿ. ಗಪ್ ಚುಪ್ ಯಾರಿಗೂ ಗೊತ್ತಿಲ್ಲದಂಗೆ ನಾ ಭಕ್ತಿ ಮಾಡಿದ್ದೆ, ಇವತ್ತು ನನ್ನ ಲೋಕಕ್ಕೆ ನೀ ತೋರಿಸಿಕೊಟ್ಟಿ, ನಾ ಇದನ್ನು ಬಯಸಿದ್ದಿಲ್ಲ ಅಂತೇಳಿ ಮಾದಾರ ಚೆನ್ನಯ್ಯ ವ್ಯಥೆ ಪಡ್ತಾನೆ, ದುಃಖ ಪಡ್ತಾನೆ. ಆ ನೆನಪಿಗಾಗಿ ಆ ಮಾದಾರ ಚೆನ್ನಯ್ಯ ಇದ್ದಂಥ ಊರ ಕೊನೆಗೆ ಮದ್ರಾಸ್ ಅಂತ ತಿಳ್ಕೊಂಡಾಯ್ತು. ಮದ್ರಾಸ್ ಬ್ರಿಟಿಷರು ಈ ವಾಸ್ಕೋಡಿಗಾಮ ಕಲ್ಲಿಕೋಟೆ ಮದ್ರಾಸಿಗೆ ಬಂದ ಮೇಲೆ ಅಲ್ಲೆಲ್ಲ ಅದಕ್ಕೆ ಮೆಡ್ರಾಸ್ ಮೆಡ್ರಾಸ್ ಆಯಿತು. ಕೊನೆಗೆ ನೀನು ಅಪಭ್ರಂಶ ಆಗಿಬಿಡ್ತದೆ ಬಾ ಅಂತೇಳಿ ಮತ್ತು ಚೆನ್ನೈ ಅಂತಲೇ ಇಟ್ಟರದ ನೋಡ್ರಿ. ಮಾದಾರ ಚೆನ್ನಯ್ಯನು ಚೆನ್ನೈ ಚೆನ್ನೈ ನೋಡ್ರಿ. ಕೊನೆಗೆ ಅವನಿಗೆ ತಿಳುವಳಿಕೆ ಬರ್ತೈತಿ, ಇಲ್ಲ ಕಲ್ಯಾಣಕ್ಕೆ ಹೋಗು, ಅಲ್ಲಿ ಬಸವಾದಿ ಪ್ರಮುಖರದಾರ, ನಿಜವಾದ ಶಿವಭಕ್ತಿಯನ್ನು ಅವರು ಮಾಡ್ತಾರ ಅಂದಾಗ ಮುಂದೆ ಮಾದಾರ ಚೆನ್ನಯ್ಯ ಆ ತಮಿಳುನಾಡಿನ ಕಾಂಚಿಪಟ್ಟಣವನ್ನು, ಆ ಮದ್ರಾಸವನ್ನು ಬಿಟ್ಟು ಎಲ್ಲಿಗೆ ಬಂದ ಅಂದ್ರೆ ಕಲ್ಯಾಣಕ್ಕೆ ಬಂದ. ಹಿರಿಯ ವಯಸ್ಸಿನ ಶರಣ ಮಾದಾರ ಚೆನ್ನಯ್ಯ, ಬಸವಣ್ಣನವರು ಸ್ವಲ್ಪ ವಯಸ್ಸಿನಾಗ ಸಣ್ಣವರು, ಮಾದಾರ ಚೆನ್ನಯ್ಯ ವಯಸ್ಸಿನಾಗ ಹಿರಿಯ. ಆದರೂ ಬಸವಣ್ಣನವರು ಅವ್ರನ್ನ ಏನಂತ ಸ್ವೀಕಾರ ಮಾಡ್ತಾರಂದ್ರೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂತೇಳಿ, ನಮ್ಮ ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ಅಂತೇಳಿ ಮುಂದೆ ಕಲ್ಯಾಣಕ್ಕೆ ಬಂದು ಸ್ಥಾವರಲಿಂಗದ ಭಕ್ತಿಯನ್ನು ಬಿಟ್ಟ ಇಷ್ಟಲಿಂಗವನ್ನು ಧಾರಣೆ ಮಾಡಿಕೊಂಡ. ಅರಿ ನಿಜಾತ್ಮ ರಾಮ ರಾಮನ ಮುಂದೆ ಬಸವ ಕಲ್ಯಾಣಕ್ಕೆ ಬಂದು ಬಸವಣ್ಣನವರ ಭಕ್ತನಾಗಿ ಅನುಯಾಯಿಯಾಗಿ ಮುಂದೆ ಮಾದಾರ ಚೆನ್ನಯ್ಯ ತನ್ನ ಬದುಕನ್ನು ಕಳೆದ. ಅದೇ ವಚನ ಬರೀತಾನೆ, ಅರಿ ನಿಜಾತ್ಮ ರಾಮ ರಾಮನ. ನೋಡ್ರಿ, ಅದಕ್ಕೆ ಗೋತ್ರ ಪುರುಷರು ಯಾರಂತ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರ, ತಾವು ಕಟ್ಟಿದಂಥ ಹೊಸ ಧರ್ಮಕ್ಕೆ ಗೋತ್ರ ಪುರುಷರು ಯಾರಂದ್ರೆ ಮಾದಾರ ಚೆನ್ನಯ್ಯನೆಂದು ಹೇಳುವುದೆನ್ನ ಮನ, ಡೋಹಾರ ಕಕ್ಕಯ್ಯನೆಂದು ಹೇಳುವುದೆನ್ನ ಮನ. ಮತ್ತು ನಿಮ್ಮ ತಂದೆ ತಾಯಿ ಯಾರಂತ ಕೇಳಿದ್ರೆ ನಾನು ಬಾಗೇವಾಡಿಯ ಅಗ್ರಹಾರದ ಮಾದರಸ ಮಾದಲಾಂಬಿಕೆಯರ ಮಗ ಅಂತ ಹೇಳ್ಕೋಬೇಕಾಗಿತ್ತು, ಉನ್ನತ ಕುಲದ ಶ್ರೇಷ್ಠ ಶ್ರೀಮಂತ ಬ್ರಾಹ್ಮಣ ಕುಲದವ ಅಂತ ಹೇಳ್ಕೋಬೇಕಾಗಿತ್ತು. ಹೇಳ್ಕೊಳ್ಳಿಲ್ಲ ಬಸವಣ್ಣ. ಹಿಂಗೆ ಹೇಳಿದ್ರೆ ಬಹುಶಃ ಶರಣರು ನಗ್ತಾರ ಅನ್ನೋದು ಗೊತ್ತಿತ್ತು ಅವ್ರಿಗೆ. ಕೊನೆಗೆ ಏನಂದ, ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಅಯ್ಯೇ ನೋಡಿ, ಮಾದಾರ ಚೆನ್ನಯ್ಯನ ಕುಲದಾಗ ಅಗದೀ ಕಡಿಮೆ, ಇನ್ನು ಅವನು ಮನೆಯಾಗ ಚಾಕ್ರಿ ಮಾಡೋ ದಾಸಿ ಅಂದ್ರೆ ಅವನಕ್ಕಿಂತ ಕನಿಷ್ಠ ನೋಡ್ರಿ. ಡೋಹಾರ ಕಕ್ಕಯ್ಯ ಅಂದ್ರೆ ಜಾತಿಯಿಂದ ಭಾಳ ಕಡಿಮೆ, ಇನ್ನು ಅವನು ಮನೆಯಾಗ ಚಾಕ್ರಿ ಮಾಡೋವ ಅಂದ್ರೆ ಇನ್ನೂ ಕಡಿಮೆ ನೋಡ್ರಿ, ಅಂದ್ರೆ ಅವ್ರಿಗಿಂತ ಕನಿಷ್ಠ ಅಂತ. ಅದಕ್ಕೆ ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗ, ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವರ ಸಾಕ್ಷಿಯಾಗಿ ಬಸವಣ್ಣ ಅಂತ ಹೇಳ್ಕೊಬೇಕಾದ್ರೆ ಬಹುಶಃ ಬಸವಣ್ಣ ಇಷ್ಟು ತಗ್ಗಿದ, ಇಷ್ಟು ಬಗ್ಗಿದ ಅಂದ್ರೆ ಬಸವಣ್ಣನನ್ನು ಅವರೆಲ್ಲ ಜನ ಒಪ್ಪಿಕೊಂಡ್ರು. ಶೆಟ್ಟಿ ಎಂಬೆನೆ ಸಿರಿಯಾಣನ, ಡೋಹರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ನಾ ಹಾರುವೆನೆಂದಡೆ ನಗುವ ಕೂಡಲ ಸಂಗಮ ದೇವ ಅಂತೇಳಿ ತಮ್ಮ ಜಾತಿಯ ಮದವನ್ನು ಅಳ್ಕೊಂಡ್ರು. ಅದಕ್ಕೆ ಶರಣ ಯಾವಾಗ ಅಕ್ಕನಂದ್ರೆ ಕುಲ ಮದವನಳಿಯದ ನಕ್ಕ ಶರಣನಾಗಲರಿಯ.
ಛಲಮದವನಳಿಯದ ನಕ್ಕ ಶರಣನಾಗಲರಿಯ. ನೋಡಿ, ಹಮ್ಮು ಬಿಮ್ಮುಗಳ ಬಿಡದ ನಕ್ಕ ಶರಣನಾಗಲರಿಯ. ನೋಡ್ರಿ, ಶರಣ ಯಾವಾಗಕ್ಕನಂದ್ರೆ ಕುಲಮದ ಛಲಮದವನ ಅಳದಾಗ ಶರಣತ್ವ ಅಳವಡ್ತೈತೆ ಅಂತ. ಅದಕ್ಕೆ ಬಸವಣ್ಣನವರು ತಮ್ಮ ಹುಟ್ಟಿದ ಕುಲವನ್ನು ಅಳದರು. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ ಅಂದರು. ಮಾದಾರ ಚೆನ್ನಯ್ಯನ ಮನೆಯ ದಾಸಿಯ ಮಗನ ಅಂದರು. ಡೋಹಾರ ಕಕ್ಕಯ್ಯನ ಮನೆಯ ದಾಸಿಯ ಮಗಳನ ಅಂದರು. ಬಸವಣ್ಣ ಸಾಮಾನ್ಯರು ಕೂಡ ಸಾಮಾನ್ಯರಾಗಿ ಗುರುತಿಸಿಕೊಂಡ್ರು. ಶರಣನ ನಡೆ ಅಂತಿಂತೆನಬೇಡ, ಮಾದಾರ ಚೆನ್ನಯ್ಯನ ನಡೆ ಆವ ವೇದದಲ್ಲಿ ಹೇಳಿತ್ತು. ಅದಕ್ಕೆ ವೇದ ಸಂಬಂಧ ಇಲ್ಲ, ಶಾಸ್ತ್ರ ಸಂಬಂಧ ಇಲ್ಲ, ನಡೆವ ಆಚರಣೆಯೇ ಮುಖ್ಯ. ನಡವಳಿಕೆ ಏನೈತೆ ಅದ ಮುಖ್ಯ. ನುಡಿದು ತೊಗೊಂಡು ಏನು ಮಾಡೋದು? ಕಂಡಾಪಟ್ಟಿ ನುಡಿತೀರಿ ಕರೆ, ನಡಿಲಿಲ್ಲ ಅಂದ್ರೆ ಬರೋದೇನೈತಿ? ಅದಕ್ಕೆ ಬೆಟ್ಟದಷ್ಟು ಬೋಧನೆ ಮಾಡೋದಕ್ಕಿಂತಲೂ ಎಳ್ಳಿನಷ್ಟು ಆಚರಣೆ ಮಾಡಿದ್ರೆ ಬಹಳ ಶ್ರೇಷ್ಠ ಅನ್ನುವಂಥ ಗಾದಿ ಮಾತನ್ನು ನಾವು ಕೇಳ್ತೀವಿ. ಅದಕ್ಕೆ ಬದುಕಿನೊಳಗೆ ಇವತ್ತು ಬೋಧನೆನ ಭಾಳ ಆಗಬಾರ್ದು, ಸಾಧನೆಯೂ ಮುಖ್ಯ ಆಗಬೇಕು, ನಮ್ಮ ಆಚರಣೆಯೂ ಕೂಡ ಭಾಳ ಮುಖ್ಯ ಆಗಬೇಕು ಅನ್ನುವಂಥ ನೆಲೆಗಟ್ಟಿನಲ್ಲಿ ಶರಣರು ಅಪರಿಮಿತ ಚರಿತ್ರರು ಅನ್ನುವಂಥ ಶಬ್ದವನ್ನು ಬಳಸ್ತಾರೆ. ಪರಿಮಿತಿನೇ ಇಲ್ಲ ಅಂತವ್ರಿಗೆ, ಅಪರಿಮಿತರು ಅಂತ, ಅಗಟಿತಗಟಿತರಂಥವ್ರು, ಕಾಲ ಕರ್ಮಗಳನ್ನು ಗೆದ್ದವರಂತ, ಮಾಯೆಯನ್ನು ಗೆದ್ದವರಂತ, ಅವರು ಬ್ರಹ್ಮಾಂಡಕ್ಕೆ ಅತೀತರು, ಅವರು ಕೂಡಲ ಸಂಗಮ ದೇವ ನಿಮ್ಮಿಂದಧಿಕರು ಶರಣರು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಶಿವನಿಗಿಂತಲೂ ಶಿವಶರಣರು ಶ್ರೇಷ್ಠ ಅನ್ನುವಂಥ ಸಿದ್ಧಾಂತಕ್ಕೆ ಕೊನೆಗೆ ಬಸವಣ್ಣನವರು ಬಂದು ನಿಲ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಂಥ ಶರಣರ ತೋರಿದ ದಾರಿ, ಶರಣರ ಬದುಕು, ಶರಣರ ಅಂತಃಕರಣ ಸದಾಕಾಲ ನಮ್ಮನ್ನು ಬೆಂಗಾಳಿಯಾಗಿ ಕಾದು ನಮ್ಮನ್ನೂ ಆ ಪಥದ ಕಡೆ ಕರ್ಕೊಂಡು ಹೋಗಲಿ. ಆ ಶರಣರ ಇರುವು, ಶರಣರ ಕ್ರಿಯೆ, ಶರಣರ ಕಿಂಕರತ್ವ ನಮ್ಮೆಲ್ಲರಲ್ಲಿ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ.